ವಿಮಲ್ನಿಗೆ ತುಂಬಾ ಬೇಸರವಾಯಿತು. ಈ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಅವನು ತನ್ನ ತಾಯಿಯನ್ನು ತುಂಬಾ ಪ್ರೀತಿಸುತ್ತಿದ್ದನು. ಆದರೆ ಅವನ ಹೆಂಡತಿ ಮತ್ತು ಮಕ್ಕಳು ಅವಳಿಂದ ದೂರವಿರುತ್ತಿದ್ದರು, ಏಕೆಂದರೆ ಅವರ ತಾಯಿಯ ಒಂದು ಕಣ್ಣು ಕಳೆದುಕೊಂಡಿದ್ದರು. ಅವಳ ಸೊಂಟು 90 ಡಿಗ್ರಿಗಳಷ್ಟು ಬಾಗುತ್ತಿದ್ದವು. ಅಜ್ಜಿ, ನೀನು ಮೇಲಿನ ಕೋಣೆಗೆ ಹೋಗು, ನನ್ನ ಗೆಳೆಯರು ಬರುತ್ತಿದ್ದಾರೆ ಎಂದು ವಿಮಲ್ನ ಮಗ ಅಖಿಲ್ ತುಂಬಾ ತಣ್ಣಗೆ ಹೇಳಿದ. ಆದರೆ ಮಗ, ನಾನು ಇಲ್ಲಿಂದ ದೂರ ಕೂತಿದ್ದೇನೆ ಎಂದು ವಿಮಲ್ನ ತಾಯಿ ತುಂಬಾ ಪ್ರೀತಿಯಿಂದ ಹೇಳಿದರು. ಬೇಡ, ಅವನ ಮುಂದೆ ಇರಬೇಡ ಅಂದು ನನ್ನನ್ನು ಎಲ್ಲರೂ ಚುಡಾಯಿಸುತ್ತಾರೆ ಎಂದು ಅಖಿಲ್ ಜೋರಾಗಿ ಗದರಿದನು. ಏನಾಯಿತು ಅಖಿಲ್, ಯಾಕೆ ಕೂಗುತ್ತಿದ್ದೀಯಾ ಎಂದು ವಿಮಲ್ನ ಹೆಂಡತಿ ಕಾಮಿನಿ ಅಡುಗೆ ಮನೆಯಿಂದ ಕರೆದಳು. ನೋಡು ಅಮ್ಮ, ಈ ಅಜ್ಜಿ ಇಲ್ಲೇ ಡ್ರಾಯಿಂಗ್ ರೂಮಿನಲ್ಲಿ ಕೂತಿದ್ದಾಳೆ, ನನ್ನ ಸ್ನೇಹಿತರು ಬರುತ್ತಿದ್ದಾರೆ ಎಂದು ಅಖಿಲ್ ದೂರುವ ಸ್ವರದಲ್ಲಿ ಹೇಳಿದ. ಅತ್ತೆ, ನೀನು ಮೇಲಕ್ಕೆ ಹೋಗು, ನಮಗೇಕೆ ಮುಜುಗರ ಮಾಡುತ್ತೀಯಾ ಎಂದು ಕಾಮಿನಿ ತನ್ನ ಮಗನನ್ನು ಕರೆದುಕೊಂಡು ಹೋದಳು. ಬಡ ಸರಸ್ವತಿ ಮೌನವಾಗಿ ಎದ್ದು ತನ್ನ ಜೀವಸೆಲೆಯ ಸಹಾಯದಿಂದ ಮೇಲಕ್ಕೆ ಹೋಗತೊಡಗಿದಳು. ಅವಳ ಬಾಗಿದ ಸೊಂಟದ ಕಾರಣ ಅವಳು ಹತ್ತಲು ತುಂಬಾ ಕಷ್ಟಪಡುತ್ತಿದ್ದಳು. ಆದರೆ ಅವಳು ತನ್ನ ಎಲ್ಲಾ ಶಕ್ತಿಯಿಂದ ಮೇಲಕ್ಕೆ ಒಂಟಿ ಮೂಲೆಯ ಕೋಣೆಯಲ್ಲಿ ಕುಳಿತುಕೊಂಡಳು. ವಿಮಲ್ ಪಕ್ಕದ ರೂಮಿನಿಂದಲೇ ಎಲ್ಲವನ್ನೂ ಕೇಳುತ್ತಿದ್ದ. ತನ್ನ ತಾಯಿಗೆ ಅವಮಾನವಾಗುತ್ತಿದೆ ಎಂದು ನೋವು ಅನುಭವಿಸುತ್ತಿದ್ದರೂ ಅಸಹಾಯಕರಾಗಿದ್ದ. ಅವನು ಏನಾದರೂ ಹೇಳಿದರೆ ಅವನ ಹೆಂಡತಿ ಮತ್ತು ಮಕ್ಕಳು ಅವನನ್ನು ವಿರೋಧಿಸಲು ಪ್ರಾರಂಭಿಸುತ್ತಾರೆ. ಎರಡನೆಯದಾಗಿ, ಅವರ ವಾದಗಳು ಸರಿಯಾಗಿವೆ. ಅವರು ಆಡಳಿತಾಧಿಕಾರಿಯಾಗಿದ್ದರಿಂದ ಅವರ ಸಾಮಾಜಿಕ ಸ್ಥಾನಮಾನವು ತುಂಬಾ ಎತ್ತರವಾಗಿತ್ತು. ಅವರ ಸಂಬಂಧಿಕರು ಕೂಡ ಉನ್ನತ ಕುಟುಂಬದವರು. ಆದ್ದರಿಂದ ಅವರು ತಮ್ಮ ತಾಯಿಯನ್ನು ಪ್ರತಿದಿನ ಹೀಗೆ ಅವಮಾನಿಸುವುದನ್ನು ಮೌನವಾಗಿ ನೋಡುತ್ತಿದ್ದರು. ರಾತ್ರಿ ವಿಮಲ್ನ ಹೆಂಡತಿ ಹೇಳಿದಳು, ನೋಡಿ, ಈಗಲೇ ಏನಾದರೂ ಮಾಡಿ. ನಿನ್ನೆ ಜಿಲ್ಲಾಧಿಕಾರಿ ಸಾಹೇಬರ ಪತ್ನಿ ಬಂದಿದ್ದರು. ತಾಯಿ ತನ್ನ ಸ್ಥಳೀಯ ರಾಗಸ್ ಟೀಮ್ನಲ್ಲಿ ಅವರನ್ನು ಭೇಟಿಯಾದರು. ಅವಳು ನನ್ನ ಅತ್ತೆ ಎಂದು ಹೇಳಲು ನನಗೆ ತುಂಬಾ ಸಂಕೋಚವಾಯಿತು. ಆಕೆ ದೂರದ ಸಂಬಂಧಿಯಾಗಿದ್ದು ಚಿಕಿತ್ಸೆಗೆಂದು ಬಂದಿರುವುದಾಗಿ ತಿಳಿಸಿದ್ದೆ. ವಿಮಲ್ನಿಗೆ ಅಳುವಂತೆ ಭಾಸವಾದರೂ ಮೌನವಾಗಿದ್ದ. ಏನು ಮಾಡಬೇಕೆಂದು ಅವನಿಗೆ ಅರ್ಥವಾಗಲಿಲ್ಲ. ಸರಸ್ವತಿ ತನ್ನ ಮಗನ ಮನಸ್ಥಿತಿಯನ್ನು ಚೆನ್ನಾಗಿ ತಿಳಿದಿದ್ದಳು ಮತ್ತು ಮಗನಿಗೆ ತೊಂದರೆಯಾಗದಂತೆ ಎಲ್ಲವನ್ನೂ ಮೌನವಾಗಿ ಸಹಿಸಿಕೊಂಡಳು. ವಿಮಲ್ನಿಗೆ ತುಂಬಾ ಬೇಸರವಾಗತೊಡಗಿತು. ಒಂದು ಕಡೆ ಕುಟುಂಬ ಮತ್ತು ಸಾಮಾಜಿಕ ಮಟ್ಟದಲ್ಲಿ ಬದುಕುವ ಬದ್ಧತೆ ಮತ್ತು ಇನ್ನೊಂದು ಕಡೆ ತಾಯಿ.
ಅಷ್ಟಕ್ಕೂ ಮಗನನ್ನು ಈ ಸ್ಥಿತಿಯಲ್ಲಿ ನೋಡಿದ ತಾಯಿಗೆ ಸಹಿಸಲಾಗಲಿಲ್ಲ. ಒಂದು ದಿನ ಅವಳು ತನ್ನ ಮಗನಿಗೆ ಹೇಳಿದಳು, ವಿಮಲ್, ಬಹಳ ದಿನವಾಗಿದೆ, ನಾನು ನನ್ನ ಹಳ್ಳಿಗೆ ಹೋಗಬೇಕೆಂದು ಬಯಸುತ್ತೇನೆ. ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಹೋಗು. ನನಗೆ ಇಲ್ಲಿರಲು ಮನಸ್ಸಾಗುತ್ತಿಲ್ಲ. ಆದರೆ ಅಮ್ಮ, ಅಲ್ಲಿ ಯಾರೂ ಇಲ್ಲ, ನಿನ್ನನ್ನು ಯಾರು ನೋಡಿಕೊಳ್ಳುತ್ತಾರೆ? ವಿಮಲ್ ಆಶ್ಚರ್ಯದಿಂದ ಕೇಳಿದ. ಛೇ, ಅವರೆಲ್ಲ ಊರಿನವರು ಮತ್ತು ಆ ನಿಮ್ಮ ಚಿಕ್ಕಪ್ಪ ಅದೇ ಹಳ್ಳಿಯಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ನಂತರ ನಾವು ಎಲ್ಲ ವ್ಯವಸ್ಥೆಗಳನ್ನು ಮಾಡುತ್ತೇವೆ ಎಂದಳು ಕಾಮಿನಿ. ಹೌದು ಮಗ, ಸೊಸೆ ಹೇಳಿದ್ದು ಸರಿಯಿದೆ ಎಂದು ಸರಸ್ವತಿ ಉಸಿರು ಎಳೆದುಕೊಂಡಳು. ಹಳ್ಳಿಯಲ್ಲಿ ತನ್ನ ತಾಯಿಯನ್ನು ನೋಡಿಕೊಳ್ಳಲು ಯಾರೂ ಇಲ್ಲ ಎಂದು ತಿಳಿದಿದ್ದ ವಿಮಲ್ ತನ್ನ ಹೆಂಡತಿಯ ಒತ್ತಾಯದಿಂದ ತಾಯಿಯನ್ನು ಹಳ್ಳಿಯಲ್ಲಿ ಬಿಟ್ಟು ಹೋಗಬೇಕಾಯಿತು. ತಾಯಿ ಊರು ಬಿಟ್ಟಾಗ ಅಳಲು ತೋಚದಂತಾಯಿತು ಮತ್ತು ಅವನ ಅಸಹಾಯಕತೆಗೆ ಕೋಪವೂ ಬಂದಿತು. ಆದರೆ ಅವನ ಕುಟುಂಬ, ಹೆಂಡತಿ ಮತ್ತು ಸಮಾಜವು ಈ ಭಾವನೆಗಳನ್ನು ಹತ್ತಿಕ್ಕಿತು ಮತ್ತು ಅವನಿಗೆ ಸಮಾಧಾನವಾಯಿತು. ಕೆಲವು ದಿನಗಳ ನಂತರ ಅಮೆರಿಕಾದಲ್ಲಿ ನೆಲೆಸಿದ್ದ ಅವರ ಚಿಕ್ಕಪ್ಪ ಬರಬೇಕಿತ್ತು. ವಿಮಲ್ ತುಂಬಾ ಚಿಕ್ಕವನಿದ್ದಾಗ ಅವನ ತಂದೆ ಬದುಕಿದ್ದಾಗ ಭಾರತಕ್ಕೆ ಬಂದಿದ್ದರು ಮತ್ತು ಅದರ ನಂತರ ಅವರು ಈಗಲೇ ಭಾರತಕ್ಕೆ ಬರಲಿದ್ದಾರೆ. ಇಡೀ ಕುಟುಂಬ ಮತ್ತು ನೆರೆಹೊರೆಯವರು ತುಂಬಾ ಉತ್ಸುಕರಾಗಿದ್ದರು. ವಿಮಲ್ನ ಡಾಕ್ಟರ್ ಅಂಕಲ್ ಅಮೆರಿಕಾದಿಂದ ಬರುತ್ತಿದ್ದರು. ಡಾಕ್ಟರ್ ರಮೇಶ್ ಮನೆ ಪ್ರವೇಶಿಸಿದ ಕೂಡಲೇ ಎಲ್ಲರೂ ಸಂಭ್ರಮದಿಂದ ಸ್ವಾಗತಿಸಿದರು. ವಿಮಲ್, ಭಾಬಿ ಏಕೆ ಕಾಣಿಸುತ್ತಿಲ್ಲ? ಅವಳು ಎಲ್ಲಿದ್ದಾಳೆ? ಡಾಕ್ಟರ್ ರಮೇಶ್ ಕುತೂಹಲದಿಂದ ಕೇಳಿದರು. ಹೌದು, ಅವಳು ವಾಸಿಸುತ್ತಾಳೆ. ಅವಳಿಗೆ ಇಲ್ಲಿ ಇಷ್ಟವಿಲ್ಲ ಎಂದು ಕಾಮಿನಿ ಚಪ್ಪಟೆ ಸ್ವರದಲ್ಲಿ ಉತ್ತರಿಸಿದಳು. ಡಾಕ್ಟರ್ ರಮೇಶ್ ವಿಮಲ್ ಕಡೆ ನೋಡಿದಾಗ ವಿಮಲ್ ಕಣ್ಣು ತಗ್ಗಿಸಿದ. ಡಾಕ್ಟರ್ ರಮೇಶ್ನಿಗೆ ಎಲ್ಲವೂ ಅರ್ಥವಾಯಿತು. ನಾಳೆ ಎಲ್ಲರೂ ಅತ್ತಿಗೆಯನ್ನು ಭೇಟಿ ಮಾಡಲು ಹಳ್ಳಿಗೆ ಹೋಗುತ್ತೇವೆ ಎಂದು ಹೇಳಿದರು. ಮರುದಿನ ಎಲ್ಲರೂ ಹಳ್ಳಿಯ ಮನೆಗೆ ಬಂದರು. ಸರಸ್ವತಿಗೆ ವಿಪರೀತ ಜ್ವರವಿದ್ದು ಹಾಸಿಗೆಯ ಮೇಲೆ ಅಸಹಾಯಕಳಾಗಿ ಬಿದ್ದಿರುವುದನ್ನು ನೋಡಿದ ಡಾಕ್ಟರ್ ರಮೇಶ್ ಸರಸ್ವತಿಯ ಬಳಿಗೆ ಓಡಿದರು. ಅವನ ಪಾದಗಳನ್ನು ಮುಟ್ಟಿದ ನಂತರ ಸರಸ್ವತಿ ಅಳಲು ಪ್ರಾರಂಭಿಸಿದಳು. ಸರಸ್ವತಿಯ ಈ ಸ್ಥಿತಿ ಅವನ ಕಲ್ಪನೆಗೆ ಮೀರಿತ್ತು. ಅಯ್ಯೋ ಮಗ ವಿಮಲ್, ನೀನು ನನ್ನ ಹೆಸರನ್ನು ಕೆಡಿಸಿದ್ದೀಯಾ. ನಿನ್ನ ಅಮ್ಮನ ಅವಸ್ಥೆ ನೋಡಿ ನಿನಗೆ ನಾಚಿಕೆ ಆಗಬಾರದು ಅಂತ ಡಾಕ್ಟರ್ ರಮೇಶ್ ಬಹುತೇಕ ವಿಮಲ್ನನ್ನು ಬೈಯುತ್ತಾ ಹೇಳಿದ.
ಇಲ್ಲ ದೇವರ್ಜಿ, ವಿಮಲ್ ತಪ್ಪಿಲ್ಲ, ನಾನೇ ಊರಿಗೆ ಬಂದಿದ್ದೆ ಎಂದು ಸರಸ್ವತಿ ಮಗನನ್ನು ಸಮರ್ಥಿಸಿಕೊಂಡರು. ನನಗೆ ಎಲ್ಲ ಗೊತ್ತು ಅತ್ತಿಗೆ, ನೀನು ಸುಮ್ಮನಿರು. ಏನು ಕಾಮಿನಿ, ಅತ್ತೆಯ ಕೊಳಕು ನಿನಗೆ ಇಷ್ಟವಿಲ್ಲ. ಸಮಾಜದಲ್ಲಿ ನಿಮ್ಮನ್ನು ಕೀಳಾಗಿ ಕಾಣಬಾರದು ಅಲ್ಲವೇ? ಡಾಕ್ಟರ್ ರಮೇಶ್ ಕಾಮಿನಿಯತ್ತ ವ್ಯಂಗ್ಯವಾಗಿ ನೋಡಿದರು. ಕಾಮಿನಿ ಮಾತಿಲ್ಲದೆ ವಿಮಲ್ನನ್ನು ನೋಡತೊಡಗಿದಳು. ಇಂದು ನೀವು ಇರುವ ಸಾಮಾಜಿಕ ಮಟ್ಟವು ಅವರ ಹೋರಾಟದ ಫಲವಾಗಿದೆ. ಮತ್ತು ಮಗ ವಿಮಲ್, ಬಾಲ್ಯದಲ್ಲಿ ನೀನು 1 ವರ್ಷದವನಿದ್ದಾಗ ಛಾವಣಿಯಿಂದ ಬಿದ್ದು ನಿನ್ನ ಒಂದು ಕಣ್ಣಿಗೆ ಹಾನಿಯಾಗಿದೆ ಹಾಗೂ ಬೆನ್ನು ಮೂಳೆ ಮುರಿದು ಹೋಗಿತ್ತು ಎಂದು ನಿನಗೆ ತಿಳಿದಿಲ್ಲ. ಆಗ ನಿನ್ನ ಕೊಳಕು ತಾಯಿಯು ತನ್ನ ಒಂದು ಕಣ್ಣು ಮತ್ತು ಅವಳ ಅಸ್ಥಿಮಜ್ಜೆಯನ್ನು ನಿನಗೆ ಕೊಟ್ಟು ಅಂತಹ ಸುಂದರ ರೂಪವನ್ನು ಕೊಟ್ಟಳು. ತನ್ನ ಮಗನನ್ನು ಆಡಳಿತಾಧಿಕಾರಿಯನ್ನಾಗಿ ಮಾಡಲು ಇಷ್ಟು ವರ್ಷಗಳ ಕಾಲ ಹೋರಾಡಿದ ಈ ಹೋರಾಟದ ಮಹಿಳೆಯ ಸ್ಥಿತಿಯನ್ನು ನೀವು ಈ ರೀತಿ ಮಾಡಿದ್ದೀರಿ. ದೇವರು ನಿನ್ನನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ಡಾಕ್ಟರ್ ರಮೇಶ್ ಅವರ ಕಣ್ಣಲ್ಲಿ ನೀರು ಹರಿಯುತ್ತಿತ್ತು. ಈಗ ಅತ್ತಿಗೆ, ನೀವು ನನ್ನ ಜೊತೆ ಅಮೆರಿಕಕ್ಕೆ ಬರುತ್ತಿದ್ದೀರಾ. ಈ ಸ್ವಾರ್ಥಿಗಳ ನಡುವೆ ನೀವು ಬದುಕುವುದು ಬೇಡ ಎಂದು ಡಾಕ್ಟರ್ ರಮೇಶ್ ಸರಸ್ವತಿಗೆ ತಿಳಿಸಿದರು. ತನ್ನ ಚಿಕ್ಕಪ್ಪ ಡಾಕ್ಟರ್ ರಮೇಶ್ ಹೇಳಿದ ರಹಸ್ಯದ ನಂತರ ವಿಮಲ್ಗೆ ಈ ಜಗತ್ತಿನಲ್ಲಿ ತನಗಿಂತ ಪಾಪಿ ಮತ್ತೊಬ್ಬರಿಲ್ಲ ಅನಿಸಿತ್ತು. ಅವನು ಓಡುತ್ತಲೇ ತಾಯಿ ಸರಸ್ವತಿಯ ಪಾದಗಳನ್ನು ತಬ್ಬಿದನು. ತಾಯಿ, ನನ್ನ ಅಪರಾಧ ಕ್ಷಮಿಸಲಾಗದು. ನಾನು ಉದ್ದೇಶಪೂರ್ವಕವಾಗಿ ಮೌನವಾಗಿದ್ದೆ. ನಿನ್ನನ್ನು ಅವಮಾನಿಸುತ್ತಲೇ ಇದ್ದೆ. ಈಗ ಆ ಮನೆಯಲ್ಲಿ ನೀನು ಮಾತ್ರ ನನ್ನೊಂದಿಗೆ ವಾಸಿಸುವೆ ಮತ್ತು ಬೇರೆ ಯಾರೂ ಇಲ್ಲ ಎಂದು ವಿಮಲ್ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಬೆಂಕಿಯ ನೋಟದಿಂದ ನೋಡಿದನು. ಕಾಮಿನಿಯು ತುಂಬಾ ಪಶ್ಚಾತ್ತಾಪ ಪಡುತ್ತಿದ್ದಳು. ಆದರೆ ಸರಸ್ವತಿಯನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಧೈರ್ಯವಿರಲಿಲ್ಲ. ಕಾಮಿನಿಯ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡ ಸರಸ್ವತಿಯು ಅವಳನ್ನು ಕರೆದು ವಿಮಲ್ನನ್ನು ಗದರಿಸಿ, ಹುಷಾರು, ನನ್ನಿಂದ ನನ್ನ ಸೊಸೆಯನ್ನು ಬೇರ್ಪಡಿಸಲು ಪ್ರಯತ್ನಿಸಿದರೆ ನಾನು ನಿನ್ನನ್ನು ಮನೆಯಿಂದ ಹೊರಹಾಕುವೆ ಎಂದಳು. ಕಾಮಿನಿ ಮತ್ತು ಮಕ್ಕಳು ಸರಸ್ವತಿಯ ಪಾದಗಳಿಗೆ ಬಿದ್ದು ತಮ್ಮ ವರ್ತನೆಗೆ ಕ್ಷಮೆಯಾಚಿಸಿದರು ಮತ್ತು ತಾಯಿಯ ಹೃದಯವು ಅವರೆಲ್ಲರನ್ನೂ ಕ್ಷಮಿಸಿತು.